ನಗರ ತಾಲೂಕು ಸುವರ್ಣಾವತಿ ಜಲಾಶಯ HD ಫಾರೆಸ್ಟ್ನಲ್ಲಿ 1962ರಲ್ಲಿ ರಂಗಸ್ವಾಮಿ ನಾಯಕ್ ಅನ್ನೋ ಒಂದು ನಾಯಕ ಸಮುದಾಯದವರಿಗೆ 8 ಎಕರೆ ಜಮೀನನ್ನು ಅವರು ಸ್ವಾತಂತ್ರ್ಯ ಹೋರಾಟಗಾರರಾದ್ದರಿಂದ ಸರ್ಕಾರ ಅವರಿಗೆ ಮಂಜೂರು ಮಾಡಿಕೊಟ್ಟಿರುತ್ತೆ. ಮಂಜೂರು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವರು ಉಳುಮೆ ಮಾಡಿಕೊಂಡು ಅವರು ಜೀವನೋಪಾಯನ ವ್ಯವಸಾಯ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ನಂತರದ ದಿನಗಳಲ್ಲಿ ರಂಗಸ್ವಾಮಿ ನಾಯಕರವರು ಮರಣ ಹೊಂದಿದ ನಂತರದಲ್ಲಿ ಅವರ ಮಗ ರಂಗಸ್ವಾಮಿ ಅನ್ನೋರು, ಅವರೊಬ್ಬರು ಗೌರ್ಮೆಂಟ್ ಅಫಿಷಿಯಲ್ ಆಗಿರ್ತಾರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕ್ಯಾಶಿಯರ್ ಆಗಿದ್ದಾರೆ. ಅವರು ಕಾರ್ಯನಿರತ ಅವ್ರಿಗೆ ಟ್ರಾನ್ಸ್ಫರ್ ಆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇರ್ತಾರೆ. ಮಧ್ಯದಲ್ಲಿ ಬಂದು ವ್ಯವಸಾಯ ನೋಡ್ಕೊತಾ ಇದ್ರು. ಅವ್ರ ತಾಯಿ ಸ್ವಲ್ಪ ವಯಸ್ಸಾಗಿದೆ, ಮಕ್ಕಳೆಲ್ಲ ಸಣ್ಣವರಾಗಿದ್ದ ಕಾರಣದಿಂದ ಅವರು ಯಾರೂ ಈ ಕಡೆ ನಿಗಾ ಕೊಡೋಕ್ಕಾಗಲ್ಲ. ನಂತರದ ದಿನಗಳಲ್ಲಿ ಚಾಮರಾಜನಗರ ಜಿಲ್ಲೆ ಬಂದು ಗಡಿ ಜಿಲ್ಲೆ ಆದದ್ರಿಂದ ಇಲ್ಲಿ ವಲಸಿಗರು ಜಾಸ್ತಿ, ಯಾರು ಅಕ್ಕಪಕ್ಕದ ರಾಜ್ಯದವರು ಬಂದು ಇಲ್ಲೆಲ್ಲ ಜಮೀನುಗಳನ್ನ ಖರೀದಿ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ತಮಿಳ್ನಾಡು ಮೂಲತ್ವ ತಮಿಳ್ನಾಡಿನವರು ಅಕ್ಕಪಕ್ಕ ಜಮೀನುಗಳನ್ನು ಖರೀದಿ ಮಾಡಿ ನಂತರದಲ್ಲಿ ಇವರು ಇಲ್ಲಿ ಜಾಸ್ತಿ ಓಡಾಡ್ತಾ ಮಾಡದ ಕಾರಣ ಫೆನ್ಸಿಂಗ್ ಮಾಡಿ ಇವ್ರಿಗೆ ಒಳಗಡೆ ಬರದೇ ರೀತಿ ದಿಗ್ಬಂಧನ ಮಾಡ್ತಾರೆ. ನಂತರದ ದಿನಗಳಲ್ಲಿ ಇವರು ಹಲವಾರು ಬಾರಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರು ಸಹ ಯಾವುದೇ ನಮ್ಮ ಅಧಿಕಾರಿಗಳು ಇವ್ರಿಗೆ ಸ್ಪಂದನೆಯನ್ನು ಮಾಡದೆ ಅವ್ರ ಜೊತೆಗೂಡಿ ತಮಿಳ್ನಾಡಿನವ್ರ ಜೊತೆಗೂಡಿ ಅವರಿಂದ ಹಣ ಕಾಸು ಪಡೆದು ಇವ್ರಿಗೆ ತುಂಬ ತೊಂದರೆ ಕೊಟ್ಟಿರ್ತಾರೆ. ಆ ಕಾರಣದಿಂದ ಇವರು ಕೋರ್ಟ್ಗೂ ಸಹ ಹೋಗಿ ಹೈಕೋರ್ಟಿಂದ ಆದೇಶನೂ ಸಹ ಪಡ್ಕೊಂಬಂದಿದ್ದಾರೆ. 2024ರಲ್ಲಿ ಇವ್ರಿಗೆ ಜಾಗನ ಗುರುತಿಸಿ ಪೋಡ್ ಮಾಡಿ ಇವರಿಗೆ ಜಾಗ ಕೊಡಬೇಕು ಅಂತ ಘನ ಉಚ್ಚ ನ್ಯಾಯಾಲಯ ಆದೇಶ ಸಹ ಕೊಟ್ಟಿದ್ರೂ ಸಹ ಆ ನ್ಯಾಯಾಲಯದ ಆದೇಶಕ್ಕೂ ಸಹ ಅಧಿಕಾರಿಗಳು ತಲೆಬಾಗಿರಲ್ಲ. ಆ ನಂತರದಲ್ಲಿ ಇವ್ರಿಗೆ ಹಲವಾರು ಬಾರಿ ಇವರು ಓಡಾಡಿ ಸಾಕಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಚಾಮರಾಜನಗರ ಜಿಲ್ಲಾ ಘಟಕಕ್ಕೆ ಬಂದು ದೂರನ್ನು ಕೊಡ್ತಾರೆ. ದೂರು ಕೊಟ್ಟಂಥ ಸಂದರ್ಭದಲ್ಲಿ ಇವರ ಒಂದು ನಾಯಕ ಸಮುದಾಯಕ್ಕೆ ಸೇರಿದ ಕಾರಣ, ಜೊತೆಯಲ್ಲಿ ಇವರಿಗೆ ತುಂಬ ಅನ್ಯಾಯ ಆಗ್ತಾ ಇರೋದ ಕಾರಣ, ಕನ್ನಡಿಗರಾದಂಥ ನಾವು ಕನ್ನಡಿಗರಿಗೆ ಅನ್ಯಾಯ ಆದಾಗ ನಾವು ಕೈ ಕೊಟ್ಟು ಕೂರೋದಿಲ್ಲ. ಆ ನಿಟ್ಟಿನಲ್ಲಿ ಇವರ ಜೊತೆಗೂಡಿ ನಾವು ಸತತವಾಗಿ 3 ತಿಂಗಳಿಂದ ಎಲ್ಲ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಇವತ್ತು ಈ ಜಾಗಕ್ಕೆ ಅಳತೆಗೆ ಬಂದಿದ್ದೀವಿ. ಅಳತೆಗೆ ಬಂದಂಥ ಸಂದರ್ಭದಲ್ಲಿ ಇವ್ರಿಗೆ 62ರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು ಕನ್ಫರ್ಮ್ ಆಗಿದೆ. ಈ ಪಕ್ಕದ ರಾಜ್ಯದವ್ರು ಏನು ಈ ಜಮೀನು ಅಕ್ಕಪಕ್ಕ ತಗೊಂಡಿದ್ದಾನೆ ಅವ್ರಿಗೆ ಯಾವುದೇ ರೀತಿಯಾದ ದಾಖಲಾತಿಗಳು ಇರೋದಿಲ್ಲ. ಏನಂದರೆ ಅವ್ರು ಬರೀ ಸೇಲ್ ಡೀಡ್ ಮೇಲೆ ಅವ್ರು ಫೈಟ್ ಮಾಡ್ತಾ ಇದ್ದಾರೆ. ರಂಗಸ್ವಾಮಿ ನಾಯಕರಿಗೆ ಮೂಲ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಜಾಗ. ಆದ್ದರಿಂದ ಅವರು ಈಗಾಗಲೇ ಮಾನ್ಯ ತಹಶೀಲ್ದಾರ್ರವರು ಹಾಗೂ ಸರ್ವೆ ಡಿಪಾರ್ಟ್ಮೆಂಟ್ನವರು 15 ದಿನಗಳ ಒಂದು ಸಮಯವನ್ನು ಕೇಳ್ಕೊಂಡಿದ್ದಾರೆ. 15 ದಿನದಲ್ಲಿ ಅವ್ರಿಗೇನಾದರೂ ಅಳತೆ ಮಾಡಿ ಜಾಗನ ಅವ್ರ ಸುಪರ್ದು ಕೊಡಿಸ್ಲಿಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತವಾಗಿ ಕೈ ಕೂತು ಕೂರೋದಿಲ್ಲ. ದಿಟ್ಟ ಹೋರಾಟವನ್ನು ಮಾಡಿ ಅವ್ರ ಜಮೀನನ್ನು ಅವ್ರ ಕೈಗೆ ಕೊಡಿಸೋ ತನಕನೂ ನಾವು ನಿರಂತರವಾಗಿ ಅವ್ರ ಜೊತೆಲಿರ್ತೀವಿ ಅಂತ ಮಾಧ್ಯಮಗಳ ಮುಖಾಂತರ ಈ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಆರ್ ಮೋಹನ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಚಾಮರಾಜನಗರ ಜಿಲ್ಲೆ.
Okay sir.
ತಂದೆಯರಾದ ದಿವಂಗತ ರಂಗಸ್ವಾಮಿ ನಾಯಕರು ಸ್ವತಂತ್ರ ಹೋರಾಟಗಾರರು, ಚಾಮನಗರ ಟೌನ್. ಅವರಿಗೆ ರಾಜ್ಯ ಸರ್ಕಾರದಿಂದ 8 ಎಕರೆ ಜಮೀನನ್ನು ಮಂಜೂರು ಮಾಡಿದರು ಸರ್ಕಾರದಿಂದ. ಅದನ್ನು 1967ರಿಂದ ನಮ್ಮ ತಂದೆಯವರು ಕಾಪಾಡ್ಕೊಂಬಂದಿದ್ರು ಜಮೀನು. ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕ್ಯಾಶ್ ಆಫೀಸರಾಗಿ ವರ್ಕ್ ಮಾಡ್ತಿದ್ದೇನೆ. ಅದನ್ನು 3 ವರ್ಷ 4 ವರ್ಷಕ್ಕೆ ನನಗೆ ಟ್ರಾನ್ಸ್ಫರ್ ಆಯ್ತಾಯಿತ್ತು. ಆದಾಗಿ ಈ ಬೇರೆ ಹೊರ ರಾಜ್ಯದವರು ಅದನ್ನು ದುರುಪಯೋಗಿಸ್ಕೊಂಡು ನಮ್ಮ ತಂದೆಯವರದ ಜಮೀನನ್ನು ನಮಗೆ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ನಮ್ಮ ತಾಯಿಯವ್ರಿಗೆ ಏಜ್ ಆದ್ದರಿಂದ ಅವರು ಬರೋಕ್ಕಾಗದೆ ನನಗೆ ತುಂಬ ದುಃಖದಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆದ್ದರಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಸರ್, ನಿಮ್ಮ ತಂದೆಗೆ ಎಲ್ಲಿ, ಯಾವ ಊರಲ್ಲಿ, ಎಷ್ಟು ಸರ್ವೆ ನಂಬರ್, ಸರ್ವೆ ನಂಬರ್ ಯಾವ್ದನ್ನ ಹೇಳಿ ಸರ್.
ಸರ್ವೆ ನಂಬರ್ 1/118, 8 ಎಕರೆ.
ಎಲ್ಲಿ ಕೊಟ್ಟಿದ್ದು?
So ST forester, ST forest, Suvarnavathi dam ಹತ್ತಿರ.
ಈಗ ಏನಾಗಿದೆ ಆಸ್ತಿ ಅದು?
ಅದು ವಶಪಡಿಸ್ಕೊಂಡಿದ್ದಾರೆ.
ಯಾರು?
ತಮಿಳಿಯನ್ಸು. ಹೊರಗಡೆ ದಿವಂಗತ ರಾಮಸ್ವಾಮಿ ಎನ್ನುವರು ಮತ್ತು ಅವರ ಪತ್ನಿ ಪದ್ಮಾವತಿ, ಅವ್ರ ಮಗ ಪ್ರಕಾಶು.
ಈಗ ಜಮೀನು ಏನಾಗಬೇಕು ನಿಮಗೆ?
ಆ ಜಮೀನು ನನಗೆ ತೆರವುಗೊಳಿಸಿ ನನಗೆ ಸರ್ವೆ ಮಾಡಿ ಕಲ್ಲು ಹಾಕಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಯಾರನ್ನ? ಜಿಲ್ಲಾಡಳಿತ?
ಜಿಲ್ಲಾಧಿಕಾರಿ ಹಾಗೂ ತಹಸೀಲ್ದಾರ್ ಅವರು ಅವ್ರಿಗೆ ದಾಖಲಾತಿಗಳನ್ನು ಸಬ್ಮಿಟಿಸುತ್ತೇನೆ.
ಇವತ್ತೇನಿತ್ತು ಇವತ್ತು?
ಇವತ್ತು ಸರ್ವೆ ಮಾಡ್ತೀನಿ ಅಂತ ಬಂದು ಇದು ದಾಖಲಾತಿಗಳು ಇವ್ರದ್ದು ಸರಿ ಇಲ್ಲ ಅಂತ ಹೇಳಿ ನಮ್ಮದು ಮಂಜೂರು 1962 ಇವ್ರದ್ದು ದಾಖಲಾತಿ ಕರೆಕ್ಟಾಗಿದೆ, ಇವ್ರದ್ದು ತಮಿಳ್ನಾಡ್ದವ್ರದ್ದು ಬೇರೆ ಪರಿಶೀಲನೆ ಮಾಡಬೇಕು ಅಂದ್ಬಿಟ್ಟು ಅವ್ರು ಸರಿ ಇಲ್ಲ ಡಾಕ್ಯುಮೆಂಟು ಪರಿಶೀಲನೆ ಮಾಡ್ತೀನಿ ಅಂತ ಸರ್ವೆ ಮಾಡ್ಕೊಡ್ತೀನಿ ಅಂತ ಹೋಗಿದ್ದಾರೆ.
ಈಗ ತಹಸೀಲ್ದಾರ್ ಡೇಟ್ ಕೊಟ್ಟಿದ್ದಾರಾ?
ಆ?
ಈಗ ತಹಸೀಲ್ದಾರ್ ಬಂದಿರಲ್ಲ, ತಹಸೀಲ್ದಾರ್ ನಿಮ್ಗೆ ಏನಂದ್ರು?
ಹಾಂ. ಒಂದು 20 ದಿನ ಟೈಮ್ ಕೊಡಿ ನಮಗೆ, 20 ದಿನ ಟೈಮ್ ಕೊಡಿ, ಮತ್ತೆ ಡಾಕ್ಯುಮೆಂಟ್ ಎಲ್ಲ ಪರಿಶೀಲಿಸಿ ನನಗೆ ಸರ್ವೆ ಮಾಡಿಕೊಡ್ತೀನಿ, ನಿಮ್ಮ ಆಸ್ತಿ ಎಲ್ಲೂ ಹೋಗಿಲ್ಲ ಅಂತ ಹೇಳಿದ್ದಾರೆ.
ಹೌದಾ? ನಿಮ್ಮ ಹೆಸರು ಸರ್?
ಹಾಂ?
ನಿಮ್ಮ ಹೆಸರು?
CR Rangaswamy Naik.
ಏನಿದೆ ರೀ?
Cash officer, SBI.
ಸ್ವತಂತ್ರ ಹೋರಾಟಗಾರರು ಜಮೀನು 8 ಎಕರೆ ಜಮೀನು ಕೊಟ್ಟಿದ್ದಾರೆ. ಆದ್ರೆ ಅದನ್ನು ನಾವು ಮಾಡ್ತಾ ಇದ್ದಿದ್ವಿ. ಮಾಡ್ತಾ ಇದ್ದಿದ್ದು ನನ್ನ ಮಗ ಟ್ರಾನ್ಸ್ಫರ್ ಆಗಿ ಹೊಂಟೋಗ್ಬಿಟ್ನ. ನಾವು ಒಬ್ಬರೇ ಬರೋಕ್ಕಾಗಲಿಲ್ಲ. ಬರೋಕ್ಕಾಗದೆ ಇದಕ್ಕೆ ಇವರು ಯಾರೂ ಇಲ್ಲ ಇವರು ಅಂದ್ಬಿಟ್ಟು ಇವರು ವಶಪಡಿಸ್ಕೊಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಇದೆಲ್ಲ ವಶಪಡಿಸ್ಕೊಬಿಟ್ಟಿದ್ದಾರಪ್ಪ, ನಾವು ಹೋಗಿ ಮಾಡಲೇಬೇಕು ಅಂದ್ಬಿಟ್ಟು ನಮ್ಮ ಮಗನ ಕರ್ಕೊಂಡು ನಾನು ಒಂದು 6-7 ತಿಂಗಳಿಂದ ಓಡಾಡ್ತಾ ಇದ್ದಿದ್ದೀನಿ. ನಾನು ತಾಲೂಕು ಆಫೀಸ್ಗೋ, DC ಆಫೀಸ್ಗೆ, ಆಮೇಲೆ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಬಂದು ಎಲ್ಲರೂ ಸ್ಪಂದಿಸಿ ಇಲ್ಲಿ ಬಂದು
ಎಲ್ಲ ಸ್ಪಂದಿಸ್ತಾ ಇದ್ದಾರೆ.
ಇಲ್ಲಿ ಬಂದು ನಮ್ಮನ್ನು ಗೇಟ್ ಬಾಗಿಲು ತೆಗಿನಿಲ್ಲ ಅವರು. ಗೇಟ್ ಗಂಟ ನಾನು ನಿಮ್ಗೆ ಅವಕಾಶ ಕೊಟ್ಟಿರ್ಲಿಲ್ಲ, ಅದಕ್ಕೆ ಅವರು ಗೇಟ್ ತೆಗಿನಿಲ್ಲ ಅಂತ ಅವರು ಹೇಳಿದ್ರು. ಮೇಡಮ್ ಅವ್ರು ಹೇಳಿದ್ರು. ಅದು ಹೋಗಿ ಕೇಳಿದೆ ನಾನು. ಕೇಳ್ದದ್ಕೆ ಅವ್ರು ಏನಂದರು, ಗೇಟ್ ಗಂಟ ನಿಮ್ಗೆ ಅವಕಾಶ ಕೊಟ್ಟಿರಲಿಲ್ಲ, ಒಳಗಡೆ ಹೋಗಿ ಅಂತ ಕೊಟ್ಟಿರ್ಲಿಲ್ಲ, ಅಲ್ಲಿ ಹೋಗಿ ಅಂತ ಅದಕ್ಕೆ ಅವರು ತೆಗಿನಿಲ್ಲ ಅಂತ ಹೇಳ್ತಾ ಇರೋದು ಅವರು.
ಯಾರು ಮೇಡಮ್ ಹೇಳ್ತಾರೆ?
ಇವರು ತಹಸೀಲ್ದಾರರು.
ಹಾಗಂತ ಹೇಳ್ಬೇಕು.
ಹ್ಞೂ, ತಹಸೀಲ್ದಾರರು ಹೇಳಿದ್ರು ಹಂಗಂತ. ಗೇಟ್ ಗಂಟ ಇದು ಗೇಟ್ನು ತೆಗಿನಿಲ್ಲ, ನಮ್ಗೆ ಭಾರಿ ಅವಮಾನ ಆಗೋಯ್ತು ಅವತ್ತು ಬಂದು ಹೋಗಿದಾಗ. ಅವಮಾನ ಆದಮೇಲೆ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದು. ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಸ್ಟೇಷನ್ ರಾಮಸಮುದ್ರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ.
ಯಾವ ಸ್ಟೇಷನ್ ಅಂತ ಹೇಳಿ?
ನಾವು ಅಲ್ಲಿ ತಹಸೀಲ್ದಾರ್ ಜೊತೆ ನಾವು ಮಾತಾಡ್ತೀವಿ, ನೀವು ಹೋಗಮ್ಮ ಅಂದ್ಕೊಂಡು ನಮ್ಮನ್ನು ಕಳಿಸ್ಕೊಟ್ರು ಮೇಡಮ್ ಸರ್.
ನಾಯಕರ ಜನಾಂಗಕ್ಕೆ ಅವಮಾನ ಆಗಿದೆ.
ನಮ್ಮ ನಾಯಕರ ಜನಾಂಗಗಳಿಗೆ ಅವಮಾನ ಅಂತ ಆಯ್ತಾ ಇದೆ.
ನ್ಯಾಯ ಕೊಡಿಸ್ಕೊಡ್ಬೇಕು.
ನ್ಯಾಯ ಕೊಡಿಸ್ಕೊಡ್ಬೇಕು ಅಷ್ಟೇ, ನಾವು ಇನ್ನೇನು ಕೇಳ್ತಾ ಇಲ್ಲ.
ನಿಮ್ಮ ಹೆಸರೇನಮ್ಮ?
ಚಿಕ್ಕರಂಗಮ್ಮ ಅಂತ. ನಮ್ಮ ಜಮೀನ ನಮ್ಗೆ ಸ್ವತಂತ್ರ ಹೋರಾಟಗಾರದ್ದು, ನಮ್ಮ ಯಜಮಾನ್ರು ಕೊಟ್ಟಿರೋದು ಒಂದು 8 ಎಕರೆ ಜಮೀನು ನನ್ನ ಹೆಸರಲ್ಲಿ ಬಿಡಿಸ್ಕೊಡ್ಬೇಕು ಅಷ್ಟೇ, ಇನ್ನೇನು ಇಲ್ಲ.
ಸರಿ.